ಜಗದಗಲ ಮುಗಿಲಗಲ ಮೀಗೆ ಅಗಲ ನಿಮ್ಮಗಲ ಪಾತಾಳದಿಂದ ತತ ನಿಮ್ಮ ಶ್ರೀಚರಣ. ನಿಮ್ಮ ಧ್ವನಿ ಸುಮಧುರ ಆಗ್ಬೇಕಾ? ಖಂಡಿತ ಹಸಿರು ಬಣ್ಣವನ್ನು ಹಚ್ಚೋದ್ರಿಂದ ನಮ್ಮ ಗಂಟಲಿನಲ್ಲಿರ್ತಕ್ಕಂಥ ಬ್ಲಾಕೇಜಸ್ನ ತೆಗೆದು ಸರಾಗವಾಗಿ ಹಾಡಬಹುದಾಗಿದೆ. ನಮಸ್ಕಾರ, ನಾನು ಗೀತಾ, ಬಸವ ಆಕ್ಯೂ ಅಕಾಡೆಮಿಯ ಹೀಲರ್. ನಾನಾ ಸಂಶೋಧನೆಗಳನ್ನ ಮಾಡಿ ಆಳವಾದ ಅಧ್ಯಯನವನ್ನ ಮಾಡ್ತಾ ಇರ್ತಕ್ಕಂಥ ಡಾಕ್ಟರ್ ಬಸವರಾಜ್ ಅವರು ಕಲರ್ ಥೆರಪಿಯ ತರಗತಿಗಳನ್ನು ಶುರು ಮಾಡ್ತಾ ಇದ್ದಾರೆ. ಈ ಒಂದು ಸಂತೋಷವನ್ನು ನಾವು ಕೂಡ ಅನುಭವಿಸಿದ್ದೇವೆ. ಮಾನಸಿಕವಾಗಿ, ದೈಹಿಕವಾಗಿ ಎಲ್ಲ ಆಯಾಮಗಳಲ್ಲೂ ಕೂಡ ನಮ್ಮ ಶಕ್ತಿ ಮುಂದುವರಿಯೋದಕ್ಕೆ ನಾನೇ ಸಾಕ್ಷಿಯಾಗಿದ್ದೇನೆ. ತನ್ನನ್ನು ತಾನು ಅರಿಯೋದಿಕ್ಕೆ, ನಮ್ಮನ್ನು ನಾವು ಯಾರು, ನಾವು ಹೇಗಿದ್ದೇವೆ, ಏನೆಲ್ಲ ಮಾಡಬೇಕು, ಕರ್ತವ್ಯಗಳನ್ನ ಮಾಡಬೇಕು ಅಂತ ತಿಳ್ಕೊಳ್ಳೋದಕ್ಕೆ ಕಪ್ಪು ಬಣ್ಣ ಇದೆ. ಅದನ್ನ ಹಚ್ಚಿ ನಾವು ಸಾಧನೆಯನ್ನ ಮಾಡಿದಾಗ ಖಂಡಿತ ನಮ್ಮ ಜೀವನ ಸಾರ್ಥಕ ಆಗುತ್ತೆ. ಹೀಗೆ ಹತ್ತು ಹಲವು ಭಾವಗಳನ್ನ ತರ್ತಕ್ಕಂಥ ಬಣ್ಣಗಳು ಎಲ್ಲ ಆಯಾಮಗಳಲ್ಲೂ ಕೂಡ ಮನುಷ್ಯನನ್ನ ಮುಂದುವರಿಸೋ ಹಾಗೆ ಮಾಡುತ್ತೆ. ಧನ್ಯವಾದಗಳು.